ಕಾಯೆ ಕಾಯಜ ಮಾತೆ ಸನ್ನತಿ ವಾಸೆ ಕಾಯೆ ಕಾಯಜ ಮಾತೆ ಕಾಯೆ ಕಾಯಜ ಮಾತೆ ಸನ್ನತಿ ಕಾಯಿ ಕಾಯಜ ಮಾತೆ ಸನ್ನತಿ ಪುರವಾಸೆ ಮಾಯ ಹರಿದು ನಿನ್ನ ಪ್ರಿಯನ ತೋರಿಸೆ ಶ್ರೀಯೇ ಭೂಮಿಯೇ ದುರ್ಗಾದೇವಿ ಮಾತೆ ಶ್ರೀಯೇ ಭೂಮಿಯೇ ದುರ್ಗಾದೇವಿ ಮಾತೆ ಕಾಯೆ ಕಾಯಜ ಮಾತೆ ಸನ್ನತಿ ವಾಸೆ ಕಾಯೆ ಕಾಯಜ ಮಾತೆ.
ನಮಸ್ಕಾರ ಬಳ್ಳಾರಿ ಜನರೇ, ನಾನು ನಿಮ್ಮ ಬಳ್ಳಾರಿ ಹುಡುಗ ಅನಿರುದ್ಧ್. ಮಧ್ಯಾಹ್ನ ನಾವು ಬಂದಿದ್ವಿ. ಆ ಮಧ್ಯಾಹ್ನ ಬಂದಾಗ ನಾ ಮಾತಾಡಕ್ ಆಗ್ಲಿಲ್ಲ, ಯಾಕಂದ್ರೆ ಜನ ಇದ್ದಿದ್ದಿಲ್ಲ. ಇವಾಗ ಬಂದಿದೀವಿ, ಹೋಗೋಣ ಬರ್ರಿ ಗಾಯ್ಸ್. ನೋಡ್ತೀನಿ. ಇವಾಗ ನವರಾತ್ರಿ ಇದೆ ಅಲ್ಲ, ನವರಾತ್ರಿ ಇರೋದ್ರಿಂದ ನಾವು ಒಂಬತ್ತು ದಿನ ಒಂಬತ್ತು ದೇವರ ರೂಪದಲ್ಲಿ ಇರ್ತಾರೆ. ಆ ಒಂಬತ್ತು ದೇವರ ರೂಪದಲ್ಲಿ ಯಾವ್ದಾದ್ರು ಒಂದ್ ಹೆಸರು ಹೇಳ್ತೀರಾ?
ಅಂಬುಜ
ಶೈಲಪುತ್ರಿ ಇವತ್ತು.
ಹಾ, ಶೈಲಾಪುತ್ರಿ.
ಶೈಲಪುತ್ರಿ.
ಅಂಬುಜ ಅಂಬುಜಕರ ಪಾದ ಅಂಬುಜಗಂಧಿಯೇ ಅಂಬುದಿ ಜಾತೆ ಕಂಬುದರಿದರೆ ಅಂಬುದಿ ಜಾತೆ ಕಂಬುದರಿದರೆ ಅಂಬೆ ಜಗದಂಬೆ ನಿನ ನಂಬಿ ಬಂದಿಹೆ ನಮ್ಮ ಅಂಬೆ ಜಗದಂಬೆ ನಿನ ನಂಬಿ ಬಂದಿಹೆ ನಮ್ಮ ಕಾಯೆ
ಕರೆಕ್ಟ್ ಆನ್ಸರ್ ಮಾಡಿದೀರಾ, ನಿಮಗೆ ಒಂದ್ ಪೆನ್ನು ತಗೊಳ್ಳಿ. ಆಂಟಿ, ನಿಮಗೆ ಒಂದ್ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಿದ್ರೆ ಒಂದ್ ಪೆನ್ ಕೊಡ್ತೀನಿ. ಹಾ, ಇವತ್ ಇವತ್ತಿಂದ ಒಂಬತ್ತು ದಿನ ದೇವಿ ಒಂಬತ್ತು ರೂಪದಲ್ಲಿ ಇರ್ತಾಳೆ. ಇವತ್ತಿನ ಬಿಟ್ಟು ಯಾವ್ದಾದ್ರು ಒಂಬತ್ತು ರೂಪದಲ್ಲಿ ಯಾವ್ದಾದ್ರು ಒಂದ್ ಹೆಸರು ಹೇಳಿದ್ರೆ ನಾನ್ ನಿಮ್ಗೆ ಒಂದ್ ಪೆನ್ ಕೊಡ್ತೀನಿ.
ಚಂದ್ರಗಂಡ್.
ಕಾಯಜ ಮಾತೆ ಸನ್ನತಿ ವಾಸೆ ಕಾಯೆ ಕಾಯಜ ಮಾತೆ.
ಚಂದ್ರಘಂಟ. ಹಾ, ಚಂದ್ರಘಂಟ ಕರೆಕ್ಟ್ ಆಗಿ ಹೇಳಿದ್ರಿ. ಕೂಷ್ಮಾಂಡ ಎರಡು ಎರಡು ಕರೆಕ್ಟ್ ಆಗಿ ಹೇಳಿದ್ರಿ, ತಗೊಳ್ಳಿ ಎರಡು ಪೆನ್ ನೀವೇ.
Thank.
Thanks
ಕನಕಾಂಬರಧರೆ ಕನಕೋದರ ಕನಕಾಂಬರಧರೆ ಕನಕೋದರ ಮಾತೆ ಕನಕಾಮಕಮೈರಿ ಪ್ರಿಯಳೇ ಕನಕ ಸುಕಾಂತಿಯೇ ಕಮನೀಯ ರೂಪಳೆ ಕನಕ ಸುಕಾಂತಿಯೇ ಕಮನೀಯ ರೂಪಳೆ ಕನಕ ಮುಷ್ಟಿಯ ಗರೆದು ಕರುಣದಿ ನೋಡೆ ಕನಕ ಮುಷ್ಟಿಯ ಗರೆದು ಕರುಣದಿ ನೋಡೆ ಕಾಯೆ ಕಾಯಜ ಮಾತೆ ಸನ್ನತಿ ವಾಸೆ ಕಾಯೆ ಕಾಯಜ ಮಾತೆ.
guys. Finally vlog ಮುಗಿಸ್ಕೊಂಡೆ. ಎಲ್ಲಾರ್ಗು ಎಲ್ಲ ಕ್ವಶನ್ಗಳನ್ನ ಕೇಳ್ದೆ. ಕೆಲವೊಬ್ರಿಗೆ ಗೊತ್ತಿತ್ತು, ಕೆಲವೊಬ್ರು ಇಗ್ನೋರ್ ಮಾಡಿದ್ರು, ಕೆಲವು ಕೆಲವೊಬ್ರಲ್ಲಿ ಇಬ್ರೇ ಆನ್ಸರ್ ಮಾಡಿದ್ದು, ಇಬ್ರಲ್ಲಿ ಒಬ್ರು ಎರಡು ಆನ್ಸರ್ ಕೊಟ್ರು, ಒಬ್ರು ಒಂದ್ ಆನ್ಸರ್ ಕೊಟ್ರು. ಆ ಇವಾಗ ಮೂರ್ ಆಗೋಗಿದೆ. ಯಾವ್ದಂತಂದ್ರೆ ಶೈಲಪುತ್ರಿ, ಕೂಷ್ಮಾಂಡ, ಮತ್ತೆ ಇನ್ನೊಂದು ಆ ಚಂದ್ರ ಚಂದ್ರಘಂಟ. ಈ ಮೂರ್ ಆಗೋಗಿದೆ. ಈ ಮೂರ್ ಬಿಟ್ಟು ಇನ್ನ ಆರು ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಅಲ್ಲಿ ತಿಳಿಸ್ರಿ ಗಾಯ್ಸ್. ಸಿಗೋಣ ಮತ್ತೆ.
ಕರುಣಾ ಸಾಗರಿಯೇ ಕುರುಕುಲ.